ಆದಂಥ ಸಂದೇಶ್ ಅವರು ಆನೇಕಲ್ನಲ್ಲಿ ನಡೀತಾ ಇರೋಂಥ ಅಕ್ರಮಗಳ ಬಗ್ಗೆ ಧ್ವನಿ ಎತ್ತಿದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಆಮೇಲೆ ಹೋರಾಟ ಅನ್ನೋದಕ್ಕೆ ಅದಕ್ಕೇನು ಗಡಿ ಇಲ್ಲ, ಆಮೇಲೆ ಅದಕ್ಕೇನು ಇತಿಮಿತಿ ಅಂತೇನಿಲ್ಲ. ಹೋರಾಟ ನ್ಯಾಯ ಕೇಳಬೇಕು ಅಂದರೆ ಅದಕ್ಕೆ ಯಾರು ಬೇಕಾದ ಎಲ್ಲಿ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು, ಎಲ್ಲಿ ಹೋಗಿ ಕೇಳ್ಬೋದು. ಒಂದು ಈಗ ಅವು ಸ್ಪಷ್ಟವಾಗಿ ಹೇಳಿದ್ದಾರೆ, ಅಲ್ಲೇನು ಇದು ಖಾಸಗಿಯವರು ಅಂದರೆ ಇರೋಂಥವರು ಖಾಸಗಿಯವರು ಅಲ್ಲಿ ಏನು ಅಕ್ರಮ ಮಾಡಿದ್ದಾರೆ, ಅಕ್ರಮವನ್ನು ಅದನ್ನು ಸರ್ಕಾರ ಜಾಗವನ್ನೇನು ಲೂಟಿ ಮಾಡಿದ್ದಾರೆ, ಒಡ್ಕೊಂಡಿದ್ದಾರೆ, ಅದನ್ನು ಮತ್ತೆ ಸರ್ಕಾರಕ್ಕೆ ಬರಬೇಕು ಅನ್ನೋ ಒಂದು ಪ್ರಶ್ನೆ. ಇನ್ನು ಸ್ನೇಹಿತರು ಹೇಳ್ತಾ ಇದ್ದರು, ಮತ್ತು ಸರ್ಕಾರ ಈಗ ಅವರೇನು ಯಾಮಾರಿಸಿದಾರಲ್ಲ, ಅಲ್ಲಿ ಯಾರೋ ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಅಂತ ಸಿ ಐ ಸೈಟವರು ಅವ್ರಿಗೆ ಹೌದು, ಅವ್ರಿಗೂ ನ್ಯಾಯ ಬೆ ಕೊಡಬೇಕಾಗ್ತದೆ. ಅದು ಯಾರು ಕೊಡಬೇಕು ಅಂದರೆ ಅಕ್ರಮ ಮಾಡಿ ಲೇಔಟ್ ಮಾಡಿ ಈಗೇನು ಅದನ್ನು ಕ್ರಮೇಣ ಹೇಳ್ತಾ ಇದ್ರು, ಅದನ್ನು ಸಿ ಐ ಸೈಟ್ನ ರಿಜಿಸ್ಟರ್ ಮಾಡಬಾರ್ದು ಅಂತ ಇರ್ತದೆ, ಮಾಡಿರೋಂಥ ಎಲ್ಲ ಖಾತೆ ಮಾಡಿರೋಂಥ ಎಲ್ಲರೂ ಹೊಣೆಗಾರರಾಗ್ತಾರೆ ಅದಕ್ಕೆ. ಹಂಗಾಗಿ ಅವರೆಲ್ಲರ ಮೇಲೇನೂ ಕ್ರಮ ಆಗಬೇಕು ಒಂದು. ಆಮೇಲೆ ಅದು ಯಾರು ನಿಜವಾಗ್ಲೂ ಅನ್ಯಾಯಕ್ಕೊಳಗಾಗಿ ಸಿ ಐ ಸೈಟ್ ಅಂತ ಗೊತ್ತಿಲ್ಲದೆ ಅವತ್ತು ಯಾರು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಅವ್ರಿಗೂ ನ್ಯಾಯ ಸಿಗಬೇಕು ಅಂತಲೇ ನಮ್ಮ ಡಿಮ್ಯಾಂಡು. ಆದರೆ ಅದನ್ನು ಸರ್ಕಾರ ಮಾಡೋಕ್ಕೆ ಆಗಿಲ್ಲ ಅಂದ್ರೂ ಅವ್ರ ಮೇಲೆ ಇನ್ನಷ್ಟು ಅವ್ರು ಯಾರು ಲೇಔಟ್ ಮಾಲೀಕರು ಯಾರಿದ್ದಾರೆ ಅವರು ನಿಜವಾಗ್ಲೂ ಮಾಧ್ಯಮದವರು ಮತ್ತು ನಮ್ಮ ಇನ್ನಷ್ಟು ಹೋರಾಟಗಾರರು ಎಲ್ಲ ಸೇರಿ ಇನ್ನೂ ಅವ್ರ ಮೇಲೆ ನಾವು ಒಂದಷ್ಟು ಒತ್ತಡ ಹೇರಿ ಅಲ್ಲಿ ಅನ್ಯಾಯ ಆಗಿರೋರ್ಗು ನ್ಯಾಯ ಕೊಡ್ಸೋಣ ಒಂದು. ಮತ್ತು ಈ ಥರದ್ದು ಇನ್ನಷ್ಟು ಆನೇಕಲ್ ತಾಲೂಕಲ್ಲಿ ಈ ಭ್ರಷ್ಟಾಚಾರ, ಈ ಭೂಮಾಫಿಯಾ ಮತ್ತು ಅಕ್ರಮ ಈ ಲೇಔಟ್ಗಳು ಇನ್ನೂ ತುಂಬ ಇದೆ. ಮತ್ತು ಇದನ್ನು ಮುಂದೇನೂ ಅಷ್ಟೇ ಯಾರು ಪರಿಶೀಲನೆ ಮಾಡಿನೇ ಸಹ ಆ ಸೈಟ್ಗಳನ್ನ ಕೊಳ್ಕೊ ಕೊಂಡ್ಕೊಬೇಕು. ಯಾಕಂದರೆ ಅವ್ರು ಒಂದ್ಸರಿ ಅನ್ಯಾಯಕ್ಕೆ ಒಳಗಾದಾಗ ಮತ್ತೆ ನ್ಯಾಯ ಸಿಕ್ ಸಿಕ್ಕೋದು ಅನ್ನೋದು ಅಷ್ಟು ಈಸಿ ಅಲ್ಲ. ಇವತ್ತು ಅದನ್ನು ಕ್ರಮೇಣವಾಗಿ ಈ ಥರದ್ದು ಅನ್ಯಾಯಕ್ಕೆ ಒಳಗಾಗ್ತಾನೆ ಇದ್ದಾರೆ. ಮತ್ತು ಅವ್ರು ಯಾರು ಅನ್ಯಾಯಕ್ಕೆ ಒಳಗಾಗೋರಿಗೆ ನ್ಯಾಯ ಸಿಗಲ್ಲ. ಹಂಗಾಗಿ ಒಂದು ನಾವು ಸರ್ಕಾರ ಮುಟ್ಟುಗೋಲು ಏನು ಹಾಕ್ಕೊಂತ ಇದೆ, ಹಾಕೊಂಬೇಕು ಅಂತ ಇದೆ, ಅದು ಇನ್ನಷ್ಟು ಬೇರೆ ಬಡಾವಣೆಗಳು ಮಾಡಿದಾಗ ಬೇರೆಯವರಿಗೆ ಅದೊಂದು ಎಚ್ಚರಿಕೆ ಗಂಟೆ. ಯಾಕಂತ ಹೇಳಿದ್ರೆ ಇನ್ನು ಅಕ್ರಮ ಮಾಡಿದಾಗ ಹೋರಾಟಗಾರರು ಆನೇಕಲ್ಲಿರೋಂಥ ಹೋರಾಟಗಾರರು ಬಿಡೋದಿಲ್ಲ, ಮತ್ತು ಅದನ್ನು ಸರ್ಕಾರಿ ಜಾಗವನ್ನು ಸರ್ಕಾರಕ್ಕೆ ಇವತ್ತು ವಾಪಸ್ ಕೊಡಲಿಕ್ಕಾಗಿ ಅವ್ರು ಹೋರಾಟ ಮಾಡ್ತಾರೆ, ಹೋರಾಟಗಾರರು ಇದ್ದಾರೆ ಅನ್ನೋದ್ರ ಜೊತೆಗೆ ಇವತ್ತು ದುರಂತ ಏನು ಅಂದರೆ ನಾವು ಇಷ್ಟೆಲ್ಲ ಹೋರಾಟಗಾರರು ಇದ್ದೀವಿ, ಈ ಒಂದು ಈ ಥರ ಅಕ್ರಮಗಳನ್ನ ಇವತ್ತು ಕೋಲಾರದಿಂದ ನಮ್ಮ ಸ್ನೇಹಿತರು ಬಂದು ಇಲ್ಲಿ ಕೇಳೋಂಥ ಒಂದು ಒಂದು ವಾತಾವರಣ ಸೃಷ್ಟಿಯಾಗಿದೆ. ನಾವೆಲ್ಲ ಹೋರಾಟದಿಂದ ಚಳುವಳಿಯಿಂದ ಬಂದಿರೋರು, ಮತ್ತು ಇಲ್ಲಿ ಹೋರಾಟಗಳಿಂದನೂ ತುಂಬ ಯಶಸ್ವಿನೂ ಮಾಡಿದ್ದಾರೆ. ಇವತ್ತು ಮನೆಗಾಗಿ, ಸೈಟ್ಗಳಿಗಾಗಿ ಮತ್ತು ಕೂಲಿಗಾಗಿ ಎಲ್ಲ ರೀತಿ ಹೋರಾಟಗಾರರು ಆನೇಕಲ್ಲಲ್ಲಿದ್ದಾರೆ. ಮತ್ತು ಅವರ ಒಂದು ತ್ಯಾಗನೂ ಇದೆ. ಅದು ಇತ್ತೀಚೆಗೆ ಬರೋಂಥ ಹೋರಾಟಗಾರರು ಒಂದು ರೀತಿಯ ಚಳುವಳಿ ಹೋರಾಟ ಅನ್ನೋ ಒಂದು ಹುಮ್ಮಸ್ಸಲ್ಲಿ ಬರ್ತಾರೆ, ಮತ್ತು ಅದು ಯಾಕೋ ಚಳು ಹೋರಾಟಗಳನ್ನು ಅಷ್ಟೊಂದು ಗಟ್ಟಿಯಾಗಿ ನಿಲ್ತಾ ಇಲ್ಲ, ಯಾನ್ ಅದು ಕಾರಣಗಳೇನು ಅಂತ ಗೊತ್ತಿಲ್ಲ. ಇವತ್ತು ನಾವು ಯಾವತ್ತು ಈಗ ಏನು ಯಾರೋ ಒಬ್ಬ ಲೇಔಟ್ ಮಾಲೀಕನ ಮೇಲೆ ಹೋರಾಟ ಮಾಡಬೇಕು ಅಂದರೆ ಆ ಹೋರಾಟದ ದ್ವಂದ್ವ ನೀತಿಯನ್ನು ನಾವೇ ನೋಡ್ತಾ ಇದ್ದೀವಿ. ಒಂದು ಅಲ್ಲಿ ಸರ್ಕಾರಿ ಜಾಗನ ಕಬಳಿಕೆ ಮಾಡ್ಕೊಂಡಿದ್ದಾರೆ, ಅದನ್ನು ಉಳಿಸ್ಬೇಕು ಅಂತ ಸಂದೇಶ ಹೇಳಿದಾಗ ಅದು ಸರಿಯಿಲ್ಲ ಅನ್ನೋ ಇನ್ನೊಂದು ಭಾಗ ಇಲ್ಲಿ ಹೋರಾಟಗಾರರೇ ಇದೆ. ಅಂದರೆ ಹೋರಾಟಗಾರರಲ್ಲಿ ದ್ವಂದ್ವ ರೀತಿ ಇರಬಾರ್ದು, ನ್ಯಾಯ ಸಿಗಬೇಕು ಅಂದಾಗ ಅದು ದ್ವಂದ್ವ ರೀತಿ ಯಾಕೆ ಬರ್ತಾ ಇದೆ ಅನ್ನೋದು ಗೊತ್ತಿಲ್ಲ. ಒಂದು ನೀವು ಯಾರ ಮಾಲೀಕರ ಪರ ಮತ್ತು ಸಿ I C S ಐಟ್ದಾರ ಪರ, ಸರ್ಕಾರದ ಪರ, ಭ್ರಷ್ಟಾಚಾರದ ಪರ ಅನ್ನೋ ಇದು ಒಂದು ಒಂದು ರೀತಿ ಗೊಂದಲ ಆನೇಕಲ್ಲಲ್ಲಿ. ಈಗ ಸಂದೇಶ ಅಲ್ಲಿಂದ ಬಂದಿದ್ದಾನೆ, ಹೋರಾಟ ಮಾಡ್ತಾ ಇದ್ದಾನೆ, ಮತ್ತು ಇಲ್ಲಿರೋರು ಯಾಕೆ ಅದನ್ನು ವಿರೋಧ ಮಾಡ್ತಾ ಅನ್ನೋ ಪ್ರಶ್ನೆ ಕಾಮನ್ನಾಗಿ ಕಾಣಿಸ್ತಾ ಇದೆ. ಆ ಥರದ್ದೇನೂ ಇಲ್ಲ. ಸಂದೇಶ ಬಂದಿರೋದು ಇಲ್ಲಿನ ಅಕ್ರಮವನ್ನು, ಇಲ್ಲಿನ ಭ್ರಷ್ಟಾಚಾರವನ್ನು ಸರಿ ಮಾಡಬೇಕು ಅನ್ನೋದು. ಅದ್ರ ಜೊತೆ ಜೊತೆಗೆ ಈಗ ಅವ್ರು ಹೇಳ್ದಂಗೆ ಅಲ್ಲಿ ಯಾರು ಸಿ ಎಸ್ ಐ ಪಾಪ ಗೊತ್ತಿಲ್ಲದೆ ತಗೊಂಡಿದ್ದಾರೆ ಅಂದರೆ, ಗೊತ್ತಿಲ್ಲದೆ ತಗೊಂಡಿದ್ದಾರೆ ಅಂದ್ರೆ ಎರಡು ಪ್ರಶ್ನೆ ಬರ್ತದೆ. ಅವರು ತುಂಬ ಕಡು ಬಡವರ ಇಲ್ಲ ಚೆನ್ನಾಗಿರೋರ ಅನ್ನೋದು. ಹಂಗೇನಿಲ್ಲ, ಪಾಪ ಅವ್ರ್ಯಾರು ದುಡ್ಡು ಕೂಡಿಟ್ಟು ನಿಜವಾಗ್ಲೂ ತಗೊಂಡಿದ್ರೆ ಅವ್ರಿಗೂ ಆಗಲಿ, ಮತ್ತು ಇನ್ನಷ್ಟು ಅವಕಾಶ ಸಿಕ್ಕಿದ್ರೆ ಆ ಸಿ ಐ ಸೈಟ್ಗಳವ್ರಿಗೇನಾದ್ರೂ ಪರಿಹಾರವಾಗಿ ಪರ್ಯಾಯವಾಗಿ ಇನ್ನೊಂದು ಸರ್ಕಾರಿ ಜಾಗ ಇದ್ದರೆ ತೀರಾ ಬಡವರಾದರೆ ಕೊಡಲಿ ಅನ್ನೋದು ಬೇಕಾ ಹೇಳೋಣ.
ಸರ್ಕಾರ ಇಲ್ಲ, ಸರ್ಕಾರ ಇಲ್ಲ, ಬೇಡ.
ಅಲ್ಲ, ನಾನು ಹೇಳೋದು ಕೊಡಲಿ ಅಲ್ಲ, ತೀರಾ ಬಡವರು ಕಾಮನ್ ಆಗಿ ಖಾಸಗಿ ಕ್ಷೇತ್ರದಲ್ಲಿ ಖಾಸಗಿ ಲೇಔಟ್ಗಳಲ್ಲಿ ತೀರಾ ಬಡವರು ಯಾರು ಅಲ್ಲಿ ಪರ್ಚೇಸ್ ಮಾಡೋಂಥ ಪರಿಸ್ಥಿತಿ ಯಾರು ಇರಲ್ಲ.
ಇವ್ರು ಕೊಡಲಿ ಬಿಡೋಣ, ಇವ್ರ ಆಸ್ತಿಗಳು ನೂರು ನೂರು ಕೋಟಿ ಕೊಡಲ್ಲ ಅಣ್ಣ ಸರ್ಕಾರ ಲೇಔಟ್ಗಳಲ್ಲಿ. ಬಡವ್ರಿಗೆ ಬಡವ್ರಿಗೆ ಲೇಔಟಲ್ಲಿ ತಗೊಂಡಿರೋಂಥ ಬಡವರಿಗೆ ಸರ್ಕಾರ ಯಾವುದೇ ಕಾರಣಕ್ಕೂ ಪರಿಹಾರ ಕೊಡಲ್ಲಣ್ಣ. ಕ್ಲಿಯರ್ ಕಟ್ ಪಿಕ್ಚರ್ ಇದು ಒಂದು.
ಅದೇ
ಎರಡನೇ ವಿಚಾರ ನಾನೇನು ಹೇಳ್ತೀನಂದರೆ, ಈಗ ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ರಲ್ಲ ವಿ ಎನ್ ಹೋಟ್ಲ್, ಎಲ್ಲಿ ಮಾಡಿದ್ದದು?
ಜಿಗಣಿ ಜಿಗಣಿ
ಹೇಳಿದ್ರಿ, ಕರೆಕ್ಟಾಗಿ ಹೇಳಿದ್ರಿ ಸರ್.
ಜಿಗಣಿಯಲ್ಲಿ ಅಣ್ಣ.
ಹೇಳಿ, ಕರೆಕ್ಟಾಗಿ ಹೆಸರು ಹೇಳಿದ್ರು, ವಿ ಹೋಟ್ಲ್ ಅಂತ ಹೇಳಿ.
ಹಾಂ,
ವಿನ್ ಹೋಟ್ಲೆ ಹೋಟ್ಲು V in V in
ಈ ನೋಟ್ಲು
V Jigani ಬಿಡೋಣ.
ಹೋಟ್ಲೆ. Same same ಅದೇ.
ಅಲ್ಲಲ್ಲ, ವಿ ಎಲ್ ಎನ್ ಅಂತ ಹೇಳ್ಬಿಟ್ಟು ಏನೋ ಐತೆ.
ವಿ
ವಿ ಇನ್.
ವಿ ವಿ ಇನ್ ಅದು.
ಅದು ಜಿಗಣಿನೇ.
V L N V L N Nisarga layout ಕೇಳ್ರಣ್ಣ, Nisarga layout V L N hotel,
V V in ಅಲ್ಲೊಂದೈತೆ, ಅಲ್ಲಿ ಅಲ್ಲಿ
V L N ಅದು.
ಇನ್ನೊಂದು ಇನ್ನೊಂದು ಇನ್ನೊಂದಿದೆ.
ಮತ್ತು ಇವ್ರ ಸರ್ಕಾರಿ ಆಫೀಸು ಲೈನ್ಗೆಲ್ಲ ಸರ್ಕಾರಿ ಜಮೀನು, ಎಲ್ಲ ಸರ್ಕಾರಿ ಜಮೀನು, ಎಲ್ಲ ಸರ್ಕಾರಿ ಜಮೀನೇ.
ಅಲ್ಲ, ಮೈನ್ ರೋಡ್ ಹೋಟ್ಲ್ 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 ಹೋಟ್ಲು.
ಈ ವಿ ಎನ್ ಹೋಟ್ಲು ನೀವು ಮಾಡಿದ್ರಲ್ಲ, ಅದು ಅವ್ರ ಪಾಪ ಅವ್ರದ್ದೇನೋ ಅವ್ರದ್ದು ಬೇರೆ. ಆದರೆ ಈ ವಿ ಎಲ್ ಎನ್ ಹೋಟ್ಲ್ ಮಾಡಿದಾರಲ್ಲ, ಇದು ಇಷ್ಟೂ ಸರ್ಕಾರಿ ಜಮೀನೇ. ಅಣ್ಣ ನೀನು ಮಾತಾಡಿ.
ಇಲ್ಲ, ಐತೆ.
ಓಕೆ ಅಣ್ಣ, ಅಷ್ಟೇ ಅಣ್ಣ. ದಯವಿಟ್ಟು ಇಷ್ಟೊತ್ತು ನಮಗೋಸ್ಕರ ಸಮಯ ಕೊಟ್ಟು, ನಿಮ್ಮ ಅಮೂಲ್ಯವಾದಂಥ ಸಮಯ ನಮಗೆ ಕೊಟ್ಟು, ನಮ್ಮ ಹತ್ರ ಒಂದಷ್ಟು ಇನ್ನೊಂದಷ್ಟು ಇನ್ಫಾರ್ಮೇಷನ್ಸ್ ಕಲೆಕ್ಟ್ ಮಾಡಿಕೊಂಡು ಜನಗಳಿಗೆ ನಮ್ಮ ಕಷ್ಟನೂ ಏನೋ ಅಂತ ಹೇಳ್ಬಿಟ್ಟು ತಿಳಿಸೋದಕ್ಕೆ ನಮಗೆ ಸಹಾಯ.